ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಲ್ಲದ ನೋಡ್ರಿ, ಎ ಅಲ್ಲಿ ಮೂಲ್ಯಾಗ ಬಿ, ಸಿ, ಬಿ, ಸಿ ಮತ್ತು ಎ ಅದಾವ್ರಿ. ಎ ಲೈನ್ಗೆ ಹೋಗಿ ಎ ಗೆರಿ ಹೇಳೋದ್ರಿ, ಮತ್ತು ಬಿ ಲಿಂತ ಬಿಗೆ, ಸಿ ಲಿಂತ ಸಿಗೆ. ಅಂದ್ರೆ ಯಾವ ಗೆರಿನೂ ಅಡ್ಡ ಕ್ರಾಸ್ ಆಗಬಾರ್ದು ರೀ, ಒಂದಕ್ಕೊಂದು ಡಿಕ್ಕಿ ಹೊಡಿಬಾರ್ದು ರೀ. ಆದ್ರಿಂದ ಯಾರು ಕರೆಕ್ಟ್ ಒಂದಕ್ಕೊಂದು ಕ್ರಾಸ್ ಆಗ್ಲಾರ್ದ, ಒಂದಕ್ಕೊಂದು ಅಡೆತಡೆ ಬರ್ಲಾರ್ದ ಮಾಡ್ತಾರಲ್ಲ, ನೋಡೋಣ್ರಿ. ಯಾರು ಮೊದಲೇ ಬಾರಿ ನಾನು ವಿಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಹತ್ರ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಓಕೆ, ಮಾಡ್ತೀರಿ ಬರ್ರಿ. ಎಲಿಂತ ಹಾಂ, ಎಲಿಂತ ಎ ಗೆರಿ ಬಾತ್ ನೋಡ್ರಿ. ಹಾಂ, ವೆರಿ ಗುಡ್. ಬಿ ಲಿಂತ ಬಿ, ಸಿ ಲಿಂತ ಸಿ ಗೆರಿ ಹೋಗ್ಬೇಕಿನ್.
B C.
ಬಿಗೆ ಬಿ, ಸಿ. ಈಗ ಎ ಕೆ ಗೆರಿ ಆಗೈತಿಲ್ಲ, ಇನ್ನು ಬಿಗೆ ಬಿ ಆಗ್ಬೇಕು ನೋಡಿ.
ಬಿ.
ಹಾಂ, ಎಲ್ಲಿದಾವ ಬಿ? ಹಾಂ, ಇನ್ನೊಂದಿಲ್ಲ. ಹಾಂ, ಮತ್ತೆ ಮಾಡು.
ಹೆಂಗ ಇಲ್ಲ. ಅದು ತಟ್ಟಬಾರ್ದ.
ಹಾಂ, ಲೈನ್ ತಡ್ತ ನೋಡಿ, ತಟ್ಟಬಾರ್ದು ಹಂಗೆ, ಒಂದಕ್ಕೊಂದು ಇದು ಆಗ್ಬಾರ್ದು. ಓಕೆ, ಮತ್ತು ನೆಕ್ಸ್ಟ್ ಮತ್ತು ಅವ್ರು ಬರ್ರಿ. ಹ್ಞೂ, ಏನು ಸಿ? ಹಾಂ, ಸಿ, ವೆರಿ ಗುಡ್. ಹ್ಞೂ, ಗೆರಿ ಟಚ್ ಆಗ್ಬಾರ್ದು, ತಪ್ಪ ಆತ್ ಬಿಡ. ಹಂಗೆ ಗೆರಿ ಟಚ್ ಆಗ್ಬಾರ್ದು ಅಂತ ತಿಳಿಲ್ಲ ಒಂದಕ್ಕೊಂದು. ಹಾಂ, ನೆಕ್ಸ್ಟ್ ಮತ್ತು. ಹಾಂ. ಹಾಂ, ಬಿಡ್ರಿ, ಲೈನ್ ಟಚ್ ಆತಾಳ, ನಿಂದು ತಪ್ಪುತ್ರ. C C, B K B. Right, correct ಆತು ನೋಡಿ. ಎಲ್ಲಿ ಲೈನ್ ಎಲ್ಲಿ ಕ್ರಾಸ್ ಆಗಿಲ್ಲ ನೋಡ್ರಿ. ಏಕ ಎ ಕರೆಕ್ಟ್, ಬಿಕ್ ಬಿ, ಸಿಕ್ ಸಿ, ಕರೆಕ್ಟ್ ಉತ್ತರ ನೋಡ್ರಿ. ಹೆಂಗೆ ಮಾಡಿದಪ್ಪ? ಹಾಂ.
ಇಲ್ಲಿ.
ಹಾಂ.
ಬಿ ಇಲ್ಲಿ.
ಹಾಂ.
ಸಿ.
ಹಾಂ, ಕರೆಕ್ಟ್ ಉತ್ತರ ನೋಡ್ರಿ. ಇಂಥ ವಿಡಿಯೋಗಳಿಗೆ, ಇಂಥ ಆಟಗಳಿಗಾಗಿ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋವನ್ನು ನೋಡಿರಿ ಪೂರ್ತಿ ಕೊನೆ ತನಕ. ಮುಂದಿನ ವಿಡಿಯೋವರೆಗೆ ಧನ್ಯವಾದಗಳು.